ನಮಸ್ತೆ ಸ್ನೇಹಿತರೆ, ನಿನ್ನೆ ನಾನು ಮಟನ್ ಸಾರು ವಿಡಿಯೋ ಹಾಕಿದ್ದೆ ಮಳವಳ್ಳಿ ಸ್ಟೈಲು, ಇವತ್ತು ಬೋಟಿ ಗೊಜ್ಜು. ಇದಕ್ಕೆ ನೋಡಿ ಮೊದಲಿಗೆ ಅವರು ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕಡಲೆ ಮತ್ತು ಮೆಣಸು ಇಷ್ಟನ್ನು ಒಂದು ತಟ್ಟೆಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಹಾಗೆ ನೋಡಿ ಇಲ್ಲಿ ಧನಿಯಾ ಮೆಣಸಿನ್ಕಾಯಿ ಪುಡಿನ ಒಂದು ಸಣ್ಣ ಬೌಲ್ಗಾಗಷ್ಟು ಹಾಕ್ಕೊಂಡು ಇದನ್ನೆಲ್ಲ ರುಬ್ಕೊತಾರಂತೆ. ನೆಕ್ಸ್ಟ್ ನೋಡಿ ಇಲ್ಲಿ ಅವರು ಒಂದು ಕುಕ್ಕರ್ ಇಟ್ಕೊಂಡಿದ್ದಾರೆ, ದೊಡ್ಡ ಕುಕ್ಕರು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನೋಡಿ ಈಗ ಎಣ್ಣೆ ಕಾದ ಮೇಲೆ ಒಂದು ದಪ್ಪ ದಪ್ಪದಾಗಿ ಒಂದು 2 ಈರುಳ್ಳಿ ಹಾಕ್ಕೊಂಡಿದ್ದಾರೆ. ಇವರು ಮೊದಲೇ ಬೋಟಿನ ವಾಶ್ ಮಾಡಿ ಚೆನ್ನಾಗೇ ಇಟ್ಕೊಂಡ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ನಾನು ಹೋಗೋಷ್ಟರಲ್ಲಿ ಅವರು ವಾಶ್ ಎಲ್ಲ ಮಾಡಿಬಿಟ್ಟಿದ್ರು ನೀಟಾಗಿ, ಬಿಸಿನೀರಲ್ಲೇ ವಾಶ್ ಮಾಡ್ಕೊಂಡಿದ್ರು ಚೆನ್ನಾಗೆ. ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ರು ಗೊತ್ತಾ ಫ್ರೆಂಡ್ಸ್. ನೋಡಿ ಈಗ ಬೋಟಿನ ಹಾಕ್ತಾಯಿದ್ದಾರೆ, ಚೆನ್ನಾಗಿ ಬಿಸಿನೀರಲ್ಲಿ ತೊಳೆದಿರೋದನ್ನು ನೀಟಾಗಿ ನೋಡಿ ಹಾಕ್ತಾಯಿದ್ದಾರೆ. ಈಗ ಅದಕ್ಕೆ ಕುಕ್ಕರ್ಗೆ ಹಾಕಿ ನೋಡಿ ಎಲ್ಲನೂ ಒಂದು 3ರಿಂದ 4 ಬೋಟಿನೇನೋ ತಂದಿದ್ದರು ಇವರು. ನೋಡಿ ಈಗ ಇದನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡು ಎಲ್ಲನೂ ಬಿಸಿನೀರಲ್ಲೇ ಚೆನ್ನಾಗಿ ಕುದಿಯೋ ನೀರಲ್ಲೇ ವಾಶ್ ಮಾಡಿ ಹಾಕ್ತಾಯಿದ್ದಾರೆ. ನೋಡಿ ಇವರು ಯಾವುದೇ ಥರ ನೀರು ಆ್ಯಡ್ ಮಾಡಿಲ್ಲ, ಅದರಲ್ಲಿ ಬಿಡ್ತಾ ಇರೋ ನೀರೇ ಅದು. ಸ್ವಲ್ಪ ಅರಶಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರು. ಇವಾಗ ನೋಡಿ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದಾರೆ. ಉಪ್ಪು ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡು ನೋಡಿ ಅದರಲ್ಲಿ ಎಷ್ಟು ನೀರು ಬಿಡುತ್ತೆ ಅಂದರೆ ಎಷ್ಟೊಂದು ನೀರು ಬಿಡುತ್ತೆ ಅಲ್ಲಿ. ನೋಡಿ ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 1 2 3 ವಿಷಲ್ನ ಕೂಗಿಸ್ಕೊತಾರಂತೆ. ನೋಡಿ ಇನ್ನೊಂದು ಸಪ್ರೇಟಾಗಿ ದಬ್ರೆ ಇಟ್ಕೊಂಡ್ರು ದೊಡ್ಡದು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕ್ಕೊಂಡು ಹಾಗೆ ಪುದೀನ ಸ್ವಲ್ಪ ಮತ್ತು ಮೆಂತ್ಯ ಸ್ವಲ್ಪ, ಮೆಂತ್ಯ ಸೊಪ್ಪು ಇಷ್ಟನ್ನು ಹಾಕಿ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದಾರೆ. ಮತ್ತು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಫ್ರೆಂಡ್ಸ್ ಇವರು. ನೋಡಿ ಈಗ ನಾಟಿ ಬಟಾಣಿ ತರಿಸ್ಕೊಂಡಿದ್ದಾರೆ ಅವರು, ಮಾರ್ಕೆಟಿಂದನೇ ತರಿಸ್ಕೊಂಡಿದ್ದಾರೆ ನಾಟಿ ಬಟಾಣಿ. ನೋಡಿ ಈಗ ನೋಡಿ ಅದು ಬೋಟಿ ಎಲ್ಲ ಬೆಂದಿರೋದನ್ನು ಶೋಧಿಸ್ಕೊಂಡ್ಬಿಟ್ಟಿದ್ದಾರೆ ಅವರು. ನೀರು ಸಪ್ರೇಟಾಗಿ ಮಾಡ್ಕೊಂಬಿಟ್ಟು ಬರೀ ಬೋಟಿನೇ ಹಾಕ್ತಾಯಿದ್ದಾರೆ. ಅದರಲ್ಲಿ ಯಾವುದೇ ನೀರು ಹಾಕಿಲ್ಲ ಅವರು, ಯಾಕಂದರೆ ಆ ನೀರು ಹಾಕಿದ್ರೆ ಸ್ಮೆಲ್ ಬರುತ್ತಂತೆ. ಸೊ ಅದಕ್ಕೆ ಅವರು ಆ ನೀರನ್ನ ಹಾಕಲ್ಲ, ಅದನ್ನು ಬೇಯಿಸಿ ಅದನ್ನು ಸಪ್ರೇಟಾಗಿ ಬಸ್ಕೋತಾರಲ್ಲ ಆ ರೀತಿ ಬಸ್ಕೊಂಡು, ಈ ಸೊಪ್ಪೆಲ್ಲ ಬಸ್ಕೋತೀವಲ್ಲ ನಾವು, ಅದನ್ನ ಬಸ್ಕೊಂಡು ಅದನ್ನು ಮಾತ್ರ ಸಪ್ರೇಟಾಗಿ ಹಾಕಿದ್ರು. ನೋಡಿ ಈಗ ಮಸಾಲೆ ಕೂಡ ಹಾಕಿದ್ದಾರೆ. ಫುಲ್ಲು ಡ್ರೈಯಾಗೇ ಇದೆ, ಒಂದು ತೊಟ್ಟು ನೀರು ಕೂಡ ಇಲ್ಲ ಅಲ್ಲಿ. ಎಲ್ಲ ಮಸಾಲೆ ಏನೇನು ರುಬ್ಕೊಂಡಿದ್ರು ಆವಾಗಲೇ ತೋರಿಸೋದ್ನೆಲ್ಲ ತಟ್ಟೆಲಿದ್ದಿದ್ದು ಫುಲ್ಲು ಮಸಾಲೆನ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡಿ ನೋಡಿ ಹಾಕೋತಾ ಇದ್ದಾರೆ ಮಸಾಲೆನ. ಈ ಮಸಾಲೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ನೋಡಿ ಸ್ವಲ್ಪ ನೀರು ಹಾಕೋತಾ ಇದ್ದಾರೆ, ಬೇರೆಯೇ ನೀರು, ಸ್ವಲ್ಪ ಬಿಸಿ ನೀರನ್ನ ಹಾಕೋತಾ ಇದ್ದಾರೆ ಅವರು.
ನೋಡಿ, ಈ ರೀತಿ ಎಷ್ಟು ಹದಕ್ಕೆ ಬೇಕು ಅಷ್ಟು ನೀರನ್ನ ಹಾಕ್ಕೊತಾ ಇದ್ದಾರೆ. ನೋಡಿ, ಇವಾಗ ಸ್ವಲ್ಪ ಮರಿ ರಸ ಹಾಕೋತಾ ಇದ್ದಾರೆ. ಇದನ್ನು ಮೊದಲೇ ಬೇಯಿಸಿ ಇಟ್ಕೊಂಡಿದ್ದಾರೆ. ಉಪ್ಪು ಹಾಕಿ ಎಲ್ಲ ಚೆನ್ನಾಗಿ ಕಟ್ ಮಾಡಿ ಅಲ್ಲೇ ಸ್ಟವ್ ಮೇಲೆ ಕಟ್ ಮಾಡಿ ಹಾಕೋತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ನಾನು ಶಾರ್ಟ್ಸ್ ಕೂಡ ಹಾಕಿದ್ದೀನಿ ಯಾವ್ಯಾವ ಅಡುಗೆ ಮಾಡಿದ್ದಾರೆ ಅಂತ. ಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಆಗಿ ನಾನು ಶಾರ್ಟ್ಸ್ ಕೂಡ ನೋಡ್ಬೋದು. ತುಂಬ ವೆರೈಟೀಸ್ ಅಡುಗೆನೇ ಮಾಡಿದ್ದಾರೆ. ಫ್ರೆಂಡ್ಸ್, ರೆಡಿ ಆಯ್ತಿದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಆಲ್ಮೋಸ್ಟ್ ಫುಲ್ ರೆಡಿ ಆಯ್ತಿದು ಬೋಟಿ ಗೊಜ್ಜು. ಈಗ ಇದನ್ನು ಆಫ್ ಮಾಡಿ ಇಳಿಸ್ಬಿಟ್ಟು ನೆಕ್ಸ್ಟ್ ಅಡುಗೆನ ರೆಡಿ ಮಾಡ್ತಾರೆ. ಆ ವಿಡಿಯೋನ ಹಾಕ್ತೀನಿ, ಪ್ಲೀಸ್ ನೋಡಿ ಫ್ರೆಂಡ್ಸ್. Thank you.